ನಾಗವಲ್ಲಿ ವಾಪಸ್ ಬರುವ ಮುಹೂರ್ತ ಫಿಕ್ಸ್ ಆಗಿದೆ ವೀಕ್ಷಕರೇ. ನಿಮಗೆ ಹೇಳುತ್ತಿರುವ ಘಟನೆ, ಹೇಳಕ್ಕೆ ಹೊರಟಿರುವ ಕತೆ ಏನು ಅಂತಂದ್ರೆ, ನೀವು ಹಲವಾರು ಫಿಲಮ್ಗಳಲ್ಲಿ ನೋಡಿರ್ತೀವಿ, ಹಾರರ್ ಮೂವೀಸ್ ಅಲ್ಲಿ ಆ ದೆವ್ವದ ಕತೆ ಅವು ಇವು ಅಂತ. ಇದು ದೆವ್ವ ಕತೆ ಅಲ್ಲ, ನೈಜ ಘಟನೆ ಆಧಾರಿತ ಕತೆ ಆಗಿದೆ. ಆಕ್ಚುಲಿ ದೆವ್ವ ಇದೆಯೋ ಇಲ್ವಾ ಅಂತ ನೀವೇ ಕೊನೆಯಲ್ಲಿ ಆಲೋಚನೆ ಮಾಡಿ. ಆ ಅವಳು ಮರಳುತ್ತಿದ್ದಾಳೆ, ನಾಟಕ ಕೊನೆಗೊಂಡಿಲ್ಲ, ರಕ್ತ ಬೀರುತ್ತಿದ್ರು ತೃಪ್ತಿಯಾಗಿಲ್ಲ ಸ್ನೇಹಿತರೆ ಅವಳಿಗೆ. ಮೈಸೂರು ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ, ಮುಸ್ಸಂಜೆಯ ವೇಳೆಯಲ್ಲಿ ಪ್ಯಾಲೇಸ್ನಂತೆ ಕಾಣುತ್ತಿರುವ ಒಂದು ಹಳ್ ದೊಡ್ಡದಾದ ಮನೆ, ಹಳೆಯ ಮನೆ ಇತ್ತು. ಆ ಮನೆಗೆ ಆ ಹಳ್ಳಿಯ ಮುಖ್ಯಸ್ಥನಾದ ದೇವರಾಜ್ ಅರಸ್ ಮತ್ತು ಅವಳ ಮಗಳು ಮತ್ತು ಮಗ, ಹೆಂಡತಿ ಮತ್ತು ಕೆಲಸಗಾರರು ಇಬ್ಬರು ಬಂದಿರುತ್ತಾರೆ. ಆ ಮನೆ ತುಂಬಾ ಸುಂದರವಾಗಿತ್ತು. ಅಂತಂದ್ರೆ ಏನಂತಂದ್ರೆ ಅಂಬಾನಿ, ಈಗಿನ ಅಂಬಾನಿಯ ಮನೆ ತರ ತುಂಬಾ ಸುಂದರವಾಗಿತ್ತು. ಆದರೆ ಒಂದು ಕೋಣೆ ಮಾತ್ರ ಲಾಕ್ ಆಗಿತ್ತು ಸ್ನೇಹಿತರೆ, ಅದೇ ಕ್ಲಾಸಿಕಲ್ ಡ್ಯಾನ್ಸ್ ರೂಮ್.